ನಮಸ್ಕಾರ. ಇವತ್ತೇನು ನೀವು ತಿರುಮಲ ತಿರುಪತಿ ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಿ. ನಮಗೆ ನಿನ್ನೆ ಗೊತ್ತಾಯ್ತು, ನಿನ್ನೆ ಸಂಜೆ ಗೊತ್ತಾಗಿತ್ತು. ಅದು ಮಂಜಣ್ಣ ಇತ್ಕೊಂಬಿಟ್ಟಲ್ಲಿ ಮೆಡಿಕಲ್ ಸ್ಟೋರ್ ಹತ್ರ ಇದ್ದಾಗ ಈಗ ಪಾದಯಾತ್ರೆ ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಅದಕ್ಕೆ ಇಮಿಡಿಯೇಟ್ ಆಗಿ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಎನ್ ಆರ್ ಎಸ್ ಸತ್ಯಣ್ಣವ್ರಿಗೆ ತಿಳಿಸದೆ ಹಿಂಗೆ ಹೋಗ್ತಿದ್ದಾರೆ ಪಾದಯಾತ್ರೆಗೆ, ನಮ್ಮ ಕೈಲಾದಷ್ಟು ಅವ್ರಿಗೂ ಒಂದು ಅನುಕೂಲ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರು ಕೈಲಾದಷ್ಟು ಒಂದು ಅಳಿಲು ಸೇವೆ ಏನಂತ ಹೇಳಿದ್ರೆ ನಿಮಗೆ ಕಮ್ ಸಂಪೂರ್ಣವಾಗಿ ನಿಮ್ಮ ಸಹಕಾರ ಕೊಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಭಕ್ತಿಗೆ ನಾವು ಯಾರು ಸಹಕಾರ ನೀಡೋಕ್ಕಾಗಲ್ಲ. ಅದಕ್ಕೆ ಸತ್ಯಣ್ಣವರು ಅವ್ರ ತಮ್ಮ ಎನ್ ಆರ್ ಎಸ್ ಮಂಜಣ್ಣ ಅವ್ರ ಮುಖಾಂತರ ನಿಮ್ಗೆ ಒಂದು ಏನೋ ಅವ್ರ ಕೈಲಾದಷ್ಟು ಒಂದು ಆರ್ಥಿಕ ನೆರವು ಸಹಕಾರ ನೀಡಲು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರ ಕಡೆಯಿಂದ ನಿಮಗೆ ಸಹಕಾರ ನೀಡ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಎಲ್ಲರೂ ಒಂದಾಗಿದ್ದು ಒಗ್ಗಟ್ಟಾಗಿದ್ದು ಎಲ್ಲ ಅವ್ರಿಗೂ ಸಹ ಒಂದು ದೇವರ ಅನುಕೂಲ ಇರಲಿ, ಮತ್ತೆ ದೇವ್ರಿಗೆ ಅವ್ರಿಗೂ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಸಹ ಸುಖವಾಗಿ ಹೋಗ್ಬಿಟ್ಟು ಬನ್ನಿ, ನೆಮ್ಮದಿಯಾಗೆ ಎಲ್ಲ ಆರೋಗ್ಯವಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ. ವಿಡಿಯೋ ಸಿಕ್ಕಿದೆ.
ಮುಳಬಾಗಿಲು ತಾಲೂಕು ನಿಂಗ್ಲಿ ಗ್ರಾಮ ಪಂಚಾಯತಿಗೆ ಸೇರಿರುವ ಕೆರಸಮಂಗಲ ಗ್ರಾಮ ಪಂಚಾಯತಿ ಮತ್ತು ಗ್ರಾಮದ ಎಲ್ಲ ಭಕ್ತಾದಿಗಳು ತಿರುಪತಿಗೆ ಪಾದಯಾತ್ರೆ ಹಮ್ಮಿಕೊಂಡಿರ್ತಾರೆ. ದೇವರು ಅವರಿಗೆ ಅಷ್ಟೇ ಐಶ್ವರ್ಯ, ಆರೋಗ್ಯ, ಶಕ್ತಿ ಕೊಡಲಿ ಅಂತ ತಮ್ಮಲ್ಲಿ ಎಲ್ಲ ಬೇಡ್ಕೊಳ್ಳೋಕೆ ಇಷ್ಟಪಡುತ್ತೀನಿ. ಅದೇ ರೀತಿ ನಮ್ಮ ಜೆ ಡಿ ಎಸ್ ಯುವ ಯುವ ಮುಖಂಡರಂತ ಕಿಶೋರ್ ಅವರು ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರಂತ ಮಂಜುನಾಥ್ ಅವರು ಅವರು ಅವರ ಸಮ್ಮುಖದಲ್ಲಿ ವೆಂಕಟೇಶ್ ಅಣ್ಣ, ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರೂ ಎಲ್ಲರಿಗೂ ದೇವರು ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ఇది ఇది.
ಇಲ್ವಾನ ಇಟ್ಕೋಣ ವೆಂಕಟೇಶ್. ಉಂಡಿರಾನ ಏನು?
ಅಯ್ಯೋ ಉಣ್ಣೆ ಉಣ್ಣ ನೋ ಮಾಮೂಲಿಗೆ ಏನು ಸಾಲ.
ಏನು ಮಾಮೂಲಿ.